Waqf ಬೋರ್ಡ್ ಚರ್ಚೆ ನಡೀತಾ ಇತ್ತು.
ಆಯ್ತು, ಮುಗೀತಲ್ಲ, ಮತ್ತೆ ಯಾಕೆ ಮಾತಾಡ್ತೀರಿ?
Waqf ಬೋರ್ಡ್ ಅಲ್ಲಿ Vijayendra ಅವ್ರಿಗೆ ಏನ್ ಸಂಬಂಧ ಇದೆ?
ಆಯ್ತು, ಈಗ ಮಾತಾಡ್ದಲ್ಲ,
Vijayendra ಅವ್ರಿಗೆ ಏನ್ ಸಂಬಂಧ? ದಮ್ಮಿದ್ರೆ ಕೊಡಿ ಸಿಬಿಐಗೆ,
ಮಾನ್ಯ ಸಭಾಧ್ಯಕ್ಷ,
ಆಯ್ತು, ಯಾಕೆ ಮತ್ತೆ ಚರ್ಚೆ ಮಾಡ್ತೀರಿ ನೀವು?
ಕೊಡಿ.
ಸಿಬಿಐ.
ಗಾಡಿ
ಈಗ
ಅಂದ್ರೆ ಗೌರ್ಮೆಂಟ್ is lying ಅಂತನಾ?
ಆ ಮೈಲ್ಡ್ ಅಂತಲ್ಲ, ಸುಳ್ಳಲ್ಲ.
ಸರ್ಕಾರ ಸುಳ್ಳು ಹೇಳ್ತಾ ಇದೆ ಅಂತನಾ? ಅದು ಸುಮ್ಮನೆ ಬಿಟ್ಬಿಡೋದು.
ನಾವು ಅಂಡರ್ಸ್ಟ್ಯಾಂಡ್, ನಾವು ಅರ್ಥ ಮಾಡಿ.
ಅಧ್ಯಕ್ಷರೇ, ಪತ್ರಿಕೆನಲ್ಲಿ ಬಂದಿರೋದಿದು.
ರಾಜ್ಯದ ಅಧ್ಯಕ್ಷರು Vijayendra ಅವ್ರ ಮೇಲೆ ಸನ್ಮಾನ್ಯ ಸಚಿವರಾದಂತ ಪ್ರಿಯಾಂಕಾ ಅವರು ಆಪಾದನೆ ಮಾಡಿದ್ರು.
ಅಧ್ಯಕ್ಷರೇ,
ಅವ್ರು ಹೇಳಿದ್ರು, ನಾನು ಸುಮ್ಮನೆ ಆಪಾದನೆ ಮಾಡಿಲ್ಲ, ಪತ್ರಿಕೆ ನೋಡಿ ಅಂತ ಹೇಳಿದ್ದೀನಿ ಹೇಳಿದ್ರು. ಪತ್ರಿಕೆ ಆಗ್ಲಿ ಏನೇ ಆಗ್ಲಿ ಮಾಡ್ಬೇಕಾದ್ರೆ ತಮ್ಗೆ ನೋಟಿಸ್ ಕೊಡ್ಬೇಕು.
ಆಯ್ತು, ಯಾಕೆ ಮತ್ತೆ ಚರ್ಚೆ? ಆಯ್ತು, ಅವರು Waqf ವಿಚಾರ ಮತ್ತೆ ಚರ್ಚೆ ಮಾಡಿದ್ದಾರೆ.
ಸದನದಲ್ಲಿ ಸದಸ್ಯರಿದ್ದಾಗ ಮಾಡ್ಬೇಕಾಯ್ತು, ಮಾಡಿಲ್ಲ.
ನೀವೆಲ್ಲ ಕಡೆ ನೋಟಿಸ್ ಕೊಟ್ಟ ಮಾಡ್ರಿ.
ಈಗ ನಾನು ಹೇಳುವಂಥದ್ದು ಈ ಈ Waqf ಬೋರ್ಡ್ ಚರ್ಚೆ, Waqf ಬೋರ್ಡ್ ಚರ್ಚೆ ನಡೀತಾ
ಸುಮ್ ಕುಂದ್ರಪ್ಪ, ಎಲ್ಲದಕ್ಕೆ ಯಾಕೆ ಮಾತಾಡ್ತಿ?
ಆಯ್ತು, ಮುಗೀತಲ್ಲ, ಮತ್ತೆ ಯಾಕೆ ಮಾತಾಡ್ತೀರಿ?
ಇತ್ತು. Waqf ಬೋರ್ಡ್ ಅಲ್ಲಿ Vijayendra ಅವ್ರಿಗೆ ಏನ್ ಸಂಬಂಧ ಇದೆ?
ಆಯ್ತು, ಈಗ ಮಾತಾಡ್ದಲ್ಲ.
Vijayendra ಅವ್ರಿಗೆ ಏನ್ ಸಂಬಂಧ ಇದೆ?
ಈಗ
ಎಲ್ಲ ಅವ್ರ ಮೇಲೆ ಅವ್ರು ಯಾಕೆ ಕೊಡ್ತಾರೆ ನೂರ ಐವತ್ತು ಕೋಟಿ?
ಈಲ್ಡಾಗಿಲ್ಲ, ಈಲ್ಡಾಗಿಲ್ಲ, ಅವರು ಅವಕಾಶ ಕೊಡಿ ಸಭಾಧ್ಯಕ್ಷರೇ.
ಅಲ್ಲ, ಅವ್ರ ಹೆಸರು ಇಲ್ಲ, ಏನಿಲ್ಲ, ವಕ್ಫ್ ಬೋರ್ಡ್ ಅಲ್ಲಿ ಅವ್ರ ಹೆಸರೇ ಇಲ್ಲ, ಅವ್ರ್ಯಾಕೆ ನೂರ ಐವತ್ತು ಕೋಟಿ ಕೊಡ್ಬೇಕು?
ಮಾತಾಡ್ತಾರೆ ಈಲ್ಡಾಗಿಲ್ಲ ಅವರು. ಆಯ್ತು, ಮುಗೀತಲ್ಲ, ಮತ್ತೆ ಮತ್ತೆ ನೀವು ನನ್ನ ಹತ್ರ ಯಾಕೆ, ನಾನೇ ನಿಮ್ಗೆ ಉತ್ತರ ಕೊಡ್ಲಿ ಇಲ್ಲಿ?
ಈ ತರ ಬೇಜವಾಬ್ದಾರಿ ಹೇಳಿಕೆ ಕೊಟ್ರೆ ಸಚಿವರು
ಈಗ ನಾನ್
ಮಾನ್ಯ
ಸಚಿವರಾದ
ಕೇಳಿದಿಷ್ಟೇ, ಅವರು ಮೊನ್ನೆ
ಅಧ್ಯಕ್ಷರೇ,
ಬೇಜವಾಬ್ದಾರಿ ಹೇಳಿಕೆ ಕೊಡಬಾರ್ದಲ್ಲ, ಆ ತರ
ಚರ್ಚೆಯಲ್ಲಿ ಮಾತಾಡ್ತಾರೆ, ಬೇಡ.
ಇಲ್ಲ ಇಲ್ಲ ಸರ್, ಈಗ
ಮಾಡಬಾರ್ದು ಆ ತರ.
ಈಗ ಅವ್ರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಮತ್ತೆ ಮತ್ತೆ ಎಲ್ಲ ನೀವು ಚರ್ಚೆ ಮಾಡಿಕೊಂಡ್ರೆ ಇದೇ ಚರ್ಚೆಯಲ್ಲಿ ಬೇರೆ ನೋಡಿ.
ಅವರು ಸರ್ ವಿರೋಧ ಪಕ್ಷದ ನಾಯಕ ಇಲ್ಲ, ಕ್ಲಾರಿಫಿಕೇಶನ್ ಪ್ರಶ್ನೆ ಅಲ್ಲ
ನೀವು ಚರ್ಚೆ ಚರ್ಚೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಎಷ್ಟೊತ್ತು ಕೂಡ ಚರ್ಚೆ ಮಾಡ್ಕೊಂಡು ಹೋಗ್ಬೋದು.
ಸರ್. ಸನ್ಮಾನ್ಯ ಸಭಾಧ್ಯಕ್ಷರೇ, ಅದೇ ಈಗ ಈಗ ಎಸ್ I T ಸಾಕಷ್ಟು ತನಿಖೆಗಳನ್ನ ಮಾಡ್ತಾ ಇದೆ.
ನೀವು clarification ಕೊಟ್ಟು ಇದ್ದಂತ ಸಮಯ ದೂರ ಮಾಡಿ ನಾವು ಚೆನ್ನಾಗಿ ಉತ್ತರ ಕರ್ನಾಟಕದ ಆ ಒಂದು ವಿಚಾರ ಮುಂದೆ ಇಚ್ಛೆ ಇದ್ರೆ ತಾವೆಲ್ಲ ಕೂಡ ಸಮಾಧಾನದ ಕೂತ್ಕೊಳ್ಳಿ.
ಆ ಎಸ್ I T ನಾಯಕರಿಗೆ ಅಧ್ಯಕ್ಷರೇ, ಪದೇ ಪದೇ ನನ್ನ ಹೆಸರನ್ನ ಉಲ್ಲೇಖಿಸಿದ್ದಾರೆ.
ಆಯ್ತು, ಪರಸ್ಪರ ಚರ್ಚೆ ಮಾಡಿದಾರಲ್ಲಿ
ಒಂದ್ ನಿಮಿಷ ಇಲ್ಲ ಅಧ್ಯಕ್ಷರೇ, ಸಚಿವರು ಬೇಜವಾಬ್ದಾರಿ ಅಂತಾರೆ, ಆ ಹೆಸರು ಹೇಳಿದ್ದಾರೆ, ಅದ್ ನಾವು ಹೇಳ್ಬೇಕಲ್ಲ.
ಕರೆಕ್ಟ್. ಈಗ
ನಾನು ಇಲ್ಲ, ಏನು ಕ್ಲಾರಿಫಿಕೇಶನ್ ಇಲ್ಲ.
ಜವಾಬ್ದಾರಿ ಅಂತಾರೆ ಇನ್ನೇನು? ಬೇಜವಾಬ್ದಾರಿತನ ಅಂದ್ರೆ ಇನ್ನೇನದು?
ಮಾನ್ಯ ಹೇಳಿದ್ರು,
ಯಾವ ಸಿಬಿಐಗೆ.
ಕೊಡಿ, ಸಿಬಿಐ ಕೊಡಿ, Waqf ಬೋರ್ಡ್ ಸಿಬಿಐ ಕೊಡಿ, Waqf ಬೋರ್ಡ್ ಕೊಡಿ,
ಇಟ್ಕೊ. ಯಾರು ಹೇಳಿಲ್ಲ, ಯಾರು ಯಾಕೆ ಹೆದರ್ತಾ ಇದ್ದೀರಾ? ಯಾಕೆ ಹೆದರ್ತಾ ಇದ್ದೀರಾ?
Waqf ಬೋರ್ಡ್ ಸಿಬಿಐ
ಹೊಸ
ಎಲ್ಲ ಬರ್ತಿ. ನಾವು ಫೋಟೋ ತೋರಿಸಿದ್ದೀನಿ ಎಲ್ಲ ಯಾರ್ಯಾರವ್ರೆ ಅಂತ.
ಇಲ್ಲ, ನೀವೇ ಹೇಳ್ತಾ ಇದ್ದೀರಲ್ಲ ಸರ್.
ಬೇಜವಾಬ್ದಾರಿತನ ಹೇಳಿಕೆ ಕೊಟ್ಟಿದ್ದೀರ.
ಫೋಟೋ ತೋರಿಸಿದ್ದೀನಿ, ಅಧಿವೇಶನ ಬರ್ಲಿ, ಕೊಡಿ ಸಿಬಿಐಗೆ, ದಮ್ಮಿದ್ರೆ ಕೊಡಿ ಸಿಬಿಐಗೆ,
ಮತ್ತೆ ಯಾಕೆ ಹೇಳಿಲ್ಲ? ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು, ಯಾಕೆ ಮತ್ತೆ ಚರ್ಚೆ ಮಾಡ್ತೀರಿ ನೀವು?
ಕೊಡಿ.
ಅದೇ ಅದೇ
ನೀವು
ಸಿಬಿಐ.
ಗಾಡಿ ಕೊಡಿ, ಗಾಡಿ
ಈಗ ಒಂದ್ ಸೆಕೆಂಡ್.
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ
ಕೊಡಿ ಸಿಬಿಐಗೆ ಅಂತ ಹೇಳ್ತಾ ಇದ್ದೀವಿ.
ಆಯ್ತು, ನಾನು ರೆಡಿ, ನೀವು ಆ ಕಡೆಗೆ ಚರ್ಚೆ
ಕೊಡಿ Waqf ಬೋರ್ಡ್
ಇಲ್ಲ
ಮಾಡಿ.
ಕೊಡಿ ಸಿಬಿಐ.
ಇಲ್ಲ, ಅದಕ್ಕೆ ನಿಮ್ಗೆ ಹೇಳ್ತಾ ಇರೋದು.
ಆಯ್ತು, ಈಗ ಇದು ಸಿಬಿಐ ಕೊಡ್ಬೇಕಾದ್ರೆ ಮುಂಚೆ ಒಂದು ನಿಮಿಷ ಇಲ್ಲ ಹೇಳ್ದು ಕೇಳಿ.
ಕರೀರಿ, ಮುಖ್ಯಮಂತ್ರಿನೂ ಸೇರ್ಕರೀರಿ. ಆ ಮುಖ್ಯಮಂತ್ರಿಗಳನ್ನೂ ಕರೀರಿ, ಮುಖ್ಯಮಂತ್ರಿಯವರು ಮಾತಾಡ್ಲಿ.
ಆಯ್ತು ಅಶ್ವಥ್ ನಾರಾಯಣ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಮಾತಾಡೋದು ಕೇಳಿ, ಒಂದ್ ಸೆಕೆಂಡ್, ಈಗ ಒಂದ್ ಸೆಕೆಂಡ್ ಮಾತಾಡೋದು
ತೋರಿಸು ತೋರಿಸು ತೋರಿಸು.
ಮುಖ್ಯಮಂತ್ರಿಗಳು Priyank Kharge ಅವರು
ಕೇಳಿ.
ಪತ್ರಿಕೆ ಪತ್ರಿಕೆಯಲ್ಲಿ ಬಂದಿರೋದು ಇವ್ರ ಹೆಸರು,
ಒಟ್ಟಿಗೆ ಸೇರಿ ಸಿಬಿಐಗೆ
ಇಲ್ಲ, ಅವರೇ ಆ ಲೆಟರ್ ಬರೆಯುದು, ನೀವೇ ಎಲ್ಲಿ ಚರ್ಚೆ ಮಾಡುದು ನೀವೇ.
ಪತ್ರಿಕೆಯಲ್ಲಿ ಬಂದಿರೋದು ಇವ್ರ ಹೆಸರು.
ಸಿಬಿಐಗೆ ಹಸ್ತಾಂತರ ಮಾಡಲಿ.
ಆಯ್ತು, ಕೆ ಎನ್ ಎಕ್ಸ್ ಐದು ಸುಮ್ಮನೆ.
ಸಂಪೂರ್ಣವಾಗಿ.
ಮಾತಾಡ್ಬೇಕಂತ ಮಾತಾಡ್ಕೊಂಡು ಕೂತ್ಕೊಳ್ಳಿ.
ಅನ್ವರ್ ಮಾಣಿಪ್ಪಾಡಿ ವರದಿ, ಉಪಲೋಕಾಯುಕ್ತರ
ಬೇಜವಾಬ್ದಾರಿ ಹೇಳಿಕೆ ಕೊಟ್ರೆ ಅಧಿಕ ಕೊಡ್ತೀವಲ್ಲ.
ಒಂದ್ ಸೆಕೆಂಡ್, ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ,
ವರದಿ.
ಅನ್ವರ್ ಮಾಣಿಪ್ಪಾಡಿ ಬೇಜವಾಬ್ದಾರಿ ಕೊಟ್ರೆ ನಾನೇನ್ ಮಾಡಕ್ಕಾಗುತ್ತೆ?
ಒಂದ್ second, one minute, one minute, ಒಂದ್ ಸೆಕೆಂಡ್. ಅರ್ಗ ಸದಸ್ಯ, ಒಂದ್ ಸೆಕೆಂಡ್, ಒಂದ್ ನಿಮಿಷ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ Vijayendra, ಒಂದ್ ಸೆಕೆಂಡ್. ಈಗ ನಿಮ್ಮ ಈ ಒಂದು ಅತ್ಯುತ್ತಮವಾದ ಸಂಸದೀಯ ನಿಮ್ಮ ನಡವಳಿಕೆಗಳು, ನಿಮ್ಮ ಎಲ್ಲ ಈ ಚರ್ಚೆಗಳನ್ನು ಮತ್ತು ನಿಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನೋಡ್ಲಿಕ್ಕೆ ಬ್ರಿಟಿಷ್ ಜನ ಬಂದಿದ್ದಾರೆ, ಮೇಲೆ ಕೂತ್ಕೊಂಡಿದ್ದಾರೆ, ನಾನು ಸ್ವಾಗತಿಸ್ತೇನೆ. ಸೊ ನಿಮ್ಮ ಇದನ್ನೆಲ್ಲ ನೋಡಿ ಅಲ್ಲಿ ಹೋಗಿ ಹೇಳ್ತಾರೆ ಎಷ್ಟು ಚೆನ್ನಾಗಿ ಚರ್ಚೆ ಮಾಡ್ತಾರೆ, ಏನು ವಿಶೇಷವಾದ ಸಂಸದೀಯ ಪಟುಗಳಿದ್ದಾರೆ, ಯಾವ ರೀತಿ ಒಂದು
ಅಲ್ಲೂ ಇದೇ ವ್ಯವಸ್ಥೆ ಇದೆ ಅಧ್ಯಕ್ಷರೇ, ಅಲ್ಲಿಂದಾನೇ ಬಂದಿದೆಯಲ್ಲ.
Vijayendra ಅವರು ಮಾತಾಡ್ತಿದ್ದಾರೆ, ಅವ್ರಿಗೆ ಸುಮ್ಮನೆ ಕುತ್ಕೊಂಡ್ ಹೇಳ್ರಿ.
ಉತ್ಸಾಹ ಇದೆ. The beauty of Indian democracy is presented here. ಅದನ್ನೇ ವಾದ ವಿವಾದಗಳೆಲ್ಲ ಸ್ವಾಭಾವಿಕ.
Magna Carta ಇಂದಾನೇ ಬಂದಿರೋದು ಅಧ್ಯಕ್ಷರೇ ಎಲ್ಲಾನು.
ಆದ ಕಾರಣ ಸ್ವ- ನಿಮ್ಮ ಪರವಾಗಿ ಸ್ವಾಗತಿಸ್ತೇನೆ.
ಅವ್ರು ಮಾತಾಡ್ತಾ
ಆಯ್ತಪ್ಪ, ಒಂದ್ ಸೆಕೆಂಡ್, ನಾನು ಸ್ವಾಗತಿಸ್ತೇನೆ ಅವರನ್ನು. Mister Chandru Iyer, British Deputy High Commissioner to Karnataka. Mister James Godber, Deputy Head of the Mission, British Deputy High Commission, Bengaluru. Mister Supriya Chawla, Head Chevening India Scholarships, British High Commission, and Mister Manjunath Case, the Political Economic Advisor, British Deputy High Commission, Bangalore, are witnessing the proceedings of this august House from the distinguished visitors gallery. On behalf of the members and the people of Karnataka, I heartily welcome you all. Thank you. Okay.
ಅಧ್ಯಕ್ಷರೇ ಹೇಳ್ಬೋದು ಸರ್, ಒಂದ್ ನಿಮಿಷ ಅಷ್ಟೇ,
ಹೌದು,
ಕರ್ನಾಟಕದ ಬಗ್ಗೆ ಬೆಳೆದ ಅಲ್ಲಿ ಫಸ್ಟ್.
ಓಕೆ, ಆಯ್ತು, ಹೌದು, ಆಯ್ತು.
ಒಂದ್ ನಿಮಿಷ ಸರ್. ಈಗ ನಮ್ಮ ಹೆಸರು ಉಲ್ಲೇಖ ಸರ್, ಬೇಜವಾಬ್ದಾರಿ ಅಂತ ಹೇಳಿದ್ದಾರೆ.
ಒಮ್ಮೆ ಇದೆ ಇವತ್ತು ನಾನು ಇವಾಗ ಗವರ್ಮೆಂಟ್ ನಮಗೆಲ್ಲ ಗೊತ್ತಾಯ್ತು, ನಾವು ಅರ್ಥ ಮಾಡಿಕೊಂಡು ಚರ್ಚೆ ಮುಂದುವರ್ಸ್ಕೊಂಡು ಹೋಗ್ಬೇಕು.
Can I at least ಇಲ್ಲ ಸರ್, ಒಂದೇ ಒಂದ್ not more than a minute. ಇಲ್ಲ, ಆಗಲ್ಲ ಸರ್.
ಈಗ ನೀವು ಮಾತಾಡುವಾಗ ಇನ್ನೊಂದು ಹೆಸರು ಹೇಳ್ತೀರಿ, ಇನ್ನೊಂದು ಮಾತಾಡ್ತಾರೆ, ಅವರೊಂದು ಹೆಸರು ಹೇಳ್ತಾರೆ, ನೀವೊಂದು ಹೆಸರು ಇದೆ.
ಈಗ ನನ್ನ ಹೆಸರು ಹೇಳಿ ಅವ್ರಿಗೆ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ, ನಮಗಿಲ್ಲ. ಇಲ್ಲ, ಈಗ sir ಇಲ್ಲ, ಆಗಲ್ಲ.
You have to ಆಯ್ತು, ನೋಡಿ,
ಅವರೇ ಹೇಳ್ತಾ ಇದ್ದಾರೆ. ಅಂದ್ರೆ ಗೌರ್ಮೆಂಟ್ is lying ಅಂತನಾ?
ಆ ಮೈಲ್ಡ್ ಅಂತಲ್ಲ, ಸುಳ್ಳು ಅಂತಲ್ಲ.
ಸರ್ಕಾರ ಸುಳ್ಳು ಹೇಳ್ತಾ ಇದೆ ಅಂತನಾ? ಅದು ಸುಮ್ಮನೆ ಬಿಟ್ಬಿಡೋದ?
ನೀವು ನಾವು you ಅಂಡರ್ಸ್ಟ್ಯಾಂಡ್, ನಾವು ಅರ್ಥ ಮಾಡಿ ನಮ್ಮ ಈಗೋ ಪ್ರಾಬ್ಲಮ್, ನಮ್ಮ ಸ್ವಕೃತ್ಯ ಬಗ್ಗೆ
ಅಧ್ಯಕ್ಷರೇ ನೋಡಿ, ಪತ್ರಿಕೆನಲ್ಲಿ ಬಂದಿರೋದಿದು. ಇಲ್ಲ, not ಈಗ sir, the right right.
ನಾವು ಚರ್ಚೆ ಮಾಡೋದಕ್ಕೆ ಅವಕಾಶ, ಉತ್ತರ ಕರ್ನಾಟಕದ ಚರ್ಚೆಗೆ ತಾವೆಲ್ಲ ಸಹಕಾರ ಕೊಡ್ಬೇಕು.
ಅಂದ್ರೆ ನಮ್ಮ ಹೆಸರು ಹೇಳ್ಬಿಟ್ಟು ಏನಾದ್ರು ಮಾಡ್ಬೋದು. ಐದು ಕೋಟಿ ಕೊಟ್ಟಿದ್ದಾರೆ.
ಈಗ ಅವರಿಗೆ ನೀವೊಂದು ಮಾತಾಡ್ತೀರಿ, ಅವರೊಂದು ಕ್ಲಾರಿಫಿಕೇಶನ್, ಅವರೊಂದು ಮಾತಾಡುದು, ನೀವೊಂದು ಕ್ಲಾರಿಫಿಕೇಶನ್, ನೀವು ಮಾತಾಡುದು, ನೀವು ಮಾತಾಡುದು.
ಇಲ್ಲ ಅಧ್ಯಕ್ಷರೇ, ಆಗಲ್ಲ. ಅವ್ರಿಗೆ ಅವಕಾಶ. ಅಧ್ಯಕ್ಷರೇ, ನಾವು ಯಾವುದೇ ನಾನ್ ಅಲಿಗೇಷನ್ ಮಾಡಿಲ್ಲ.
ಆಯ್ತು, ಮತ್ತೆ ಮಾತಾಡುವ ಅದನ್ನು.
ಪತ್ರಿಕೆಯಲ್ಲಿ ಬಹಳ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ.
ಅದು ಮೊನ್ನೆ ತಾವೆಲ್ಲ ಹೇಳಿದಿರಲ್ಲ, ಹೇಳಿದಿರಲ್ಲ.
ಭ್ರಷ್ಟಾಚಾರ ತನಿಖೆ ಬಿಡುವಂತೆ BJP ಯಿಂದ ಕೋಟಿಗಟ್ಟಲೆ ಅನ್ವರ್ ಮಾಣಿಪ್ಪಾಡಿ, ಅನ್ವರ್ ಮಾಣಿಪ್ಪಾಡಿ
ಸರ್, ಮಾತಾಡಿದ್ರೆ ಅವಕಾಶ ಕೊಡಿ. ಮಾತಾಡಕ್ಕಾಗೋದಿಲ್ಲ.
ಜೆ ಪಿ ನಡ್ಡಾ ಬರ್ದಿದ್ದಾರೆ, ಅಮಿತ್ ಶಾ ಅವ್ರಿಗೆ ಬರ್ದಿದ್ದಾರೆ, ಆರ್
ಅಲ್ಲೇ ಆಗ್ಬೇಕು.
ಆಯ್ತು,
ಎಸ್ ಎಸ್ ನ ಮುಕುಂದ್ ಅವ್ರಿಗೆ ಬರ್ದಿದ್ದಾರೆ.
ಅದೆಲ್ಲ ಓಕೆ, ಆಯ್ತಲ್ಲ, ಕೂತ್ಕೊಳ್ಳಿ.
ಅವಾಗ ಯಾಕೆ ಸಿಬಿಐ ಕೊಟ್ಟಿಲ್ಲ ನೀವು? ಪ್ರೈಮ್ ಮಿನಿಸ್ಟರ್ ಬರ್ದಾಗ ಯಾಕೆ ಸಿಬಿಐ ಕೊಟ್ಟಿಲ್ಲ ನೀವು?
ಈಗ
ಈಗೆಲ್ಲ ನಾವೇ ಇರ್ಬೇಕು ಅಂದ್ರೆ ಹಗರಣದಲ್ಲಿ ಇವ್ರು ಹೋಗಿ ಯಾಕೆ ಆಫರ್ ಮಾಡಿದ್ರು?
ಈಗ
ಆದ್ರೆ ನಾವ್ ಆಫರ್ ನಾವ್ ಹೇಳ್ತಾ ಇಲ್ಲ. ಅನ್ವರ್ ಮಾಣಿಪ್ಪಾಡಿ ಯಾರು? Minority commission chairperson appointed by B J P.
ಆಯ್ತು.
B J P
Shailendra, ಉತ್ತರ ಕರ್ನಾಟಕ ಚರ್ಚೆ
B J P
ಚೆನ್ನರೆಡ್ಡಿ ಪಾಟೀಲ್, ಶೈಲೇಂದ್ರ ಬೆಲ್ದಾಳೆ.
ಇದು ಇರೋದು. ಇದು ನಾವೇನ್ ಪಬ್ಲಿಕ್ ಡೊಮೈನ್ ನಲ್ಲಿ ಇರೋದು ಹೇಳ್ಬಾರ್ದು ಅಂತ ಇಲ್ಲ.
ಉತ್ತರ ಕನ್ನಡ ಚರ್ಚೆ ಪ್ರಾರಂಭ ಮಾಡಿ.
ನಾನು ಅಲೆಜ್ ಮಾಡಿಲ್ಲ ಸ್ವಾಮಿ.
ಚರ್ಚೆ ಪ್ರಾರಂಭ.
BJP ಮೈನಾರಿಟಿ ಕಮಿಷನ್ ಅಲೆಜ್ ಮಾಡಿರೋದು.
ಯಾರ್ಯಾರಿದ್ದಾರೆ ನೋಡಿ.
ಸೈಲೆನ್ಸ್, ಉತ್ತರ ಕನ್ನಡ ಚರ್ಚೆ ಮಾಡಿ. ತಾವೆಲ್ಲ ಕೂಡ ಸಹಕರಿಸಿ.
ಅಧ್ಯಕ್ಷರೇ, ಕೆ ಎನ್ ಎಕ್ಸ್ ಎಂಡಿಗೆ ಐದು ಕೋಟಿ ಕೊಟ್ಟಿದ್ದಾರೆ ಅಂತ ಪೇಪರ್ದಲ್ಲಿ ಬಂತು.
ಮಾನ್ಯ ಅಧ್ಯಕ್ಷರೇ, ಅದ್ರದ್ದು ಚರ್ಚೆ ಆಗ್ಲಿ.
ಉತ್ತರ ಕರ್ನಾಟಕ ಚರ್ಚೆಗೆ
ಕೋಟಿ ಕೋಟಿ ಅಂತ
ಅಥವಾ ಎಲ್ಲ ಸಮಾಧಾನ ಆಯ್ತು.
ಕೊಟ್ಟಿದ್ದಕ್ಕೆ
ನೀವೆಲ್ಲ ಎದ್ದು ನಿಂತು ಮಾತ್ರ ಆಗ್ತದ?
ಮಾನ್ಯ ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ತರ
ನೀವೆಲ್ಲ ನೀವು ಪ್ರತಿಪಕ್ಷದ ನಾಯಕರು, ಹಿರಿಯ ಸದಸ್ಯರು, ಮಂತ್ರಿಗಳು, ನೀವೇ ಈ ರೀತಿ ಎಲ್ಲ ಚರ್ಚೆ ಮಾಡಿದ್ರೆ ಹಿಂದೆ ಕೂತ್ಕೊಂಡಂತ ಫಸ್ಟ್ ಟೈಮರ್ಸ್ ಏನ್ ಮಾಡ್ಬೇಕು?
ನಮ್ಮ ಪಕ್ಷದ ಮುಖಂಡರಿಗೆ ಕೂಡ.
ಮತ್ತೆ ನಾವ್ ಹೇಳ್ತೇವೆ ಫಸ್ಟ್ ಟೈಮರ್ಸ್ ಬರುದಿಲ್ಲ, ಫಸ್ಟ್ ಟೈಮರ್ಸ್ ಬರುದಿಲ್ಲ. ಅವ್ರು ಬಂದ್ರೆ ಅವ್ರಿಗೆ ಅವಕಾಶ ಮಾಡಿ ಕೊಟ್ರಲ್ಲ.
ಮಾನ್ಯ ಅಧ್ಯಕ್ಷರೇ, ಕುತ್ಕೊಳ್ಳಿ ಕೇಳಿ.
ಜೂನ್ will go forward.
Priyank Kharge ಇಪ್ಪತ್ತೆರಡರಲ್ಲಿ ಅವರ ಕೊಟ್ಟಿರೋ ಸ್ಟೇಟ್ಮೆಂಟ್ ನೇರವಾಗಿ Congress ಹೆಸರು ಯಾಕೆ ಹೇಳಿಲ್ಲ?
ಆಯ್ತು, ನಾವು ಬಿಟ್ಟು ಬಿಡುವ, ನಾವು ಮುಂದೆ ಹೋಗುವ. ಯಾವ್ದು ನೋಡಿ, ಯಾವ್ದು ಸರಿ ಯಾವ್ದು ತಪ್ಪಂತ ನಾವಿಲ್ಲಿ ತೀರ್ಮಾನ ಮಾಡ್ಲಿಕ್ಕೆ ಆಗುದಿಲ್ಲ.
ಬರೀ ಅವ್ರ ಹೆಸರು ಯಾಕೆ ಹೇಳಿದ್ರು? It is not my allegation. Priyank Kharge ಕೂತ್ಕೊಳ್ಳಿ ಕೇಳಿ ಮಾನ್ಯ. My allegation.
ಶೈಲೇಂದ್ರ ಮಾತಾಡಿ.
This is allegation by our own party people. ಅರ್ಥ ಮಾಡ್ಕೊಳ್ಳಿ.
ಆಯ್ತು, ಎಲ್ಲರಿಗೂ ಮಾತಾಡ್ಲಿಕ್ಕೆ ಅವಕಾಶ, ಕೂತ್ಕೊಳ್ಳಿ.
ನಾವೇನ್ ನಿಯಮ ಉಲ್ಲಂಘನೆ ಮಾಡಿ ಏನು ಮಾಡಿಲ್ಲ. ಪಬ್ಲಿಕ್ ಡೊಮೈನ್ ನಲ್ಲಿ ಏನಿತ್ತು ಅದನ್ನೇ ಹೇಳಿ.
ಶೈಲೇಂದ್ರ, you start
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಉತ್ತರ ಕರ್ನಾಟಕದ ಚರ್ಚೆಗೆ ಅವಕಾಶ ಕೊಡಿ ಅಧ್ಯಕ್ಷರೇ.
ಸ್ಟಾರ್ಟ್ ಮಾಡಿ.
Waqf.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.